ಅಂತ ಪ್ರಸಿದ್ಧವಾಗಿರುವಂಥದ್ದು ಶುಕ್ರಾಚಾರ್ಯರ ನೀತಿಯ ಮಾತುಗಳು. ಅಂಥ ಒಂದು ಕೆಲವು ನೀತಿ ಮಾತುಗಳನ್ನು ಅವರು ತನ್ನ ಮಗಳಾದ ದೇವಯಾನಿಯ ಕುರಿತು ಹೇಳುವಂಥದ್ದು. ಆದರೆ ಅದು ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರುವಂತಹ ಮಾತುಗಳು. ಏನಂತ ಹೇಳಿದರೆ, ಮೊದಲು ಹೇಳ್ತಾರೆ, ಅಚಿಂತ್ಯಂ ಬ್ರಹ್ಮ ನಿರ್ದ್ವಂದ್ವಂ ಐಶ್ವರಂ ಹಿ ಬಲಂ ಮಮ ದೈನ್ಯಂ ಗರ್ಹ್ಯಂಚ ಮೇ ಜೈಹ್ಯಂ ನಮೇಸ್ತಿ ಯದಧರ್ಮತಃ ಜೈಮ್ಯಂ ನಮೇಸ್ತಿ ಯದಧರ್ಮತಃ. ನೋಡು ದೇವಯಾನಿ, ಜಗತ್ತಿನಲ್ಲಿ ಕೆಲವರು ಬದುಕ್ತಾರೆ. ಯಾವ ರೀತಿ ಬದುಕ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಬದುಕಲಿಕ್ಕೆ ಮುಖ್ಯ ಬಲವೇ ಇನ್ನೊಬ್ಬರನ್ನು ಹಾಡಿ ಹೊಗಳ್ತಾ ಇರುವರು, ಅದೇ ಅವರಿಗೆ. ಅಥವಾ ದೈನ್ಯ, ದೈನ್ಯ ಅಂದರೆ ಇನ್ನೊಬ್ಬರ ಮುಂದೆ ಹೋಗಿ ಕೈ ಚಾಚ್ಕೊಂಡು ಕೂತಿರುವುದು, ಅವರನ್ನು ಹೊಗಳ್ತಾ ಅವ್ರ ಮುಂದೆ ಕೈ ಚಾಚುತ್ತಾ ಅವ್ರೇನೊಂದು ನಾಲ್ಕು ಕಾಸು ಕೊಡ್ತಾರೆ, ಆ ಕಾಸಿನಿಂದ ತಾವು ಬದುಕ್ತಾ ಇರುವಂಥವರು ಕೆಲವರು. ಇನ್ನು ಕೆಲವರಂಥವರು ಅಂದರೆ ಗರ್ಹ್ಯವಾಗಿರುವಂಥದ್ದು ಅಂತ ಹೇಳಿದರೆ, ಯಾವುದು ನಿಂದೆಗೆ ಒಳಗಾಗಿರುವಂತಹ ಕೆಲಸಗಳಿದೆ, ಮಾಡಬಾರದ ಕೆಲಸ, ಮಾಡಬಾರದ ಕೆಲಸವನ್ನು ಮಾಡ್ತಾ ಬದುಕ್ತಾ ಇರುವಂಥವರು ಕೆಲವರು. ಇನ್ನು ಕೆಲವರು ಮೋಸ, ಕಪಟ, ವಂಚನೆ ಮಾಡಿಕೊಂಡು ಬದುಕ್ತಾ ಇರುವವರು. ಇದೇ ಇವರಿಗೆ ಬಲ ಜೀವನದಲ್ಲಿ. ಆದರೆ ನನಗೆ ಬಲ ಯಾವುದು ಗೊತ್ತುಂಟಾ? ನನಗೆ ಬಲವಾಗಿರುವಂತಹದ್ದೇ ವೇದಗಳು ಅಂತ ಹೇಳ್ತಾರೆ. ವೇದವನ್ನು ನಂಬಿ ಬದುಕ್ತಾ ಇರುವವನು ನಾನು. ಆ ವೇದದ ಅರ್ಥ ಏನಿದೆ ಅದನ್ನು ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ. ಅದು ಹೇಗೆಂದರೆ ನಿರ್ದ್ವಂದ್ವಂ ಬ್ರಹ್ಮ ಅಂದರೆ ಆ ವೇದದ ಅರ್ಥದ ವಿಷಯದಲ್ಲಿ ನನಗೆ ಯಾವುದೇ ಗೊಂದಲ ಇಲ್ಲ, ಇದು ಹೀಗೆ ಅಂತ ಸ್ಪಷ್ಟವಾಗಿ ಗೊತ್ತುಂಟು ನನಗೆ. ಅದೇ ನನ್ನ ಬಲ. ಆ ವೇದದ ಬಲದಿಂದಾಗಿ ನಾನು ಬದುಕ್ತಾ ಇದ್ದೇನೆ. ಹಾಗಿರಬೇಕಾದ್ರೆ ಇನ್ನೊಬ್ಬರನ್ನ ಯಾಕೆ ಆಶ್ರಯಿಸಬೇಕು ನಾನು? ಎಲ್ಲರೂ ನನಗೆ ಹೆದರುತ್ತಾರೆ ಹೊರತು ನಾನು ಯಾರಿಗೂ ಹೆದರಬೇಕಾಗಿಲ್ಲ, ದೇವರಿಗೆ ಮಾತ್ರ ನಾನು ಹೆದರುವಂಥದ್ದು. ಭಾಳ ಸ್ಪಷ್ಟವಾಗಿ ಶುಕ್ರಾಚಾರ್ಯರು ಹೇಳಿದ್ರು. ಅದರಿಂದಾಗಿ ಅವಳು ಏನು ಶರ್ಮಿಷ್ಠೆ ಏನು ಹೇಳಿದ್ಲು, ತಪ್ಪದು, ಅದರ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ. ಇಷ್ಟು ಹೇಳಿದ್ರು ಕೂಡ ದೇವಯಾನಿ ಕೇಳಲಿಕ್ಕೆ ಸಿದ್ಧ ಇಲ್ಲ, ಸಿಟ್ಟು ಬಂದಿದೆ ಅವಳಿಗೆ, ಶರ್ಮಿಷ್ಠೆಯ ಮೇಲೆ ತುಂಬ ಸಿಟ್ಟು ಬಂದಿದೆ. ಅದಕ್ಕೋಸ್ಕರ ಶುಕ್ರಾಚಾರ್ಯರು ಸಿಟ್ಟಿನಿಂದ ಕೋಪದಿಂದ ಆಗುವಂತಹ ಅನರ್ಥಗಳೇನಿದೆ ಆ ಅನರ್ಥಗಳನ್ನು ವಿವರಣೆಯನ್ನು ಮಾಡ್ಕೊಂಡು ಬರ್ತಾರೆ. ಇದು ನೋಡಿ ಮಹಾಭಾರತದ ವೈಶಿಷ್ಟ್ಯ. ಮಹಾಭಾರತ ಅಲ್ಲಲ್ಲಿ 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 ನಮಗೆ ತಿಳಿಸ್ತಾ ಬರುತ್ತದೆ ಕೋಪ ಎನ್ನುವಂಥದ್ದು ಎಷ್ಟು ಕೆಟ್ಟದ್ದು ಅನ್ನುವುದನ್ನು ವಿವರಿಸ್ಕೊಂಡು ಬರ್ತಾರೆ. ಯಃ ಪರೇಷಾಂ ನರೋ ನಿತ್ಯಂ ಅತಿವಾದಾನ್ ಸ್ಥಿತಿಕ್ಷತಿ ದೇವಯಾನಿ ವಿಜಾನೀಹಿ ಸರ್ವಂ ತಸ್ಯ ಜಿತಂ ಭವೇತ್. ನೋಡು ದೇವಯಾನಿ, ಒಂದೇನು ಅಂದರೆ ಈ ಜಗತ್ತಿನಲ್ಲಿ ನಾವು ಗೆಲ್ಲಬೇಕು ಅಂತ ಹೇಳಿದರೆ, ಜಗತ್ತಿನಲ್ಲಿ ನಾವು ವಿಜಯವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಮೇಲೆ ಇವ್ರ ಮೇಲೆ ಅದರ ಮೇಲೆ ಇದರ ಮೇಲಲ್ಲ. ಮತ್ತೇನು ಅಂತ ಹೇಳಿದರೆ ಇನ್ನೊಬ್ಬರು ನಮಗೇನು ಅಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾರೆ, ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳ್ತಾರೆ. ಈ ಕೆಟ್ಟ ಕೆಟ್ಟ ಮಾತುಗಳು ನಮಗೆ ಹೇಳಿದಾಗ, ಚುಚ್ಚು ಮಾತುಗಳನ್ನು ಹೇಳಿದಾಗ ಅದನ್ನು ಸಹಿಸಿಕೊಳ್ಳುವಂತಹ ತಾಕತ್ತು ಬೇಕು ಅಂತ ಹೇಳ್ತಾರೆ. ದುಷ್ಟ ಮನುಜರು ಪೇಳುವ ನಿಷ್ಠುರದ ನುಡಿತಾಳು. ಆ ರೀತಿ ತಾಳ್ಮೆ ಬೇಕು. ಯಾರೂ ಈ ರೀತಿ ದುಷ್ಟರು ಹೇಳುವಂತಹ ನಮ್ಮ ಬಗ್ಗೆ ಅಪವಾದಗಳನ್ನು, ಅಪಪ್ರಚಾರಗಳನ್ನು ಸಹಿಸುವಂತಹ ತಾಕತ್ತುಳ್ಳವನಾಗಿರ್ತಾನೆ, ಅವನು ಜಗತ್ತಿನಲ್ಲಿ ಗೆಲ್ತಾನೆ.
ಯಾಕಂದರೆ ಅದು ಮುಖ್ಯ ಬೇಕಾದ ತಾಕತ್ತದು, ದೊಡ್ಡ ತಪಸ್ಸದು. ಇಲ್ದಿದ್ರೆ ಆಗೋಲ್ಲ. ಇಲ್ದಿದ್ರೆ ಏನಾಗುತ್ತೆ ಅಂದರೆ, ಅಯ್ಯೋ ಅವ್ರು ನನ್ನ ಬಗ್ಗೆ ಆ ರೀತಿ ಹೇಳ್ತಾ ಇದ್ದಾರೆ, ಇವ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಡಿಪ್ರೆಸ್ ಆಗ್ಲಿಕ್ಕೆ ಶುರು ಮಾಡ್ತಾನೆ. ಇಲ್ದಿದ್ರೆ ಅಯ್ಯೋ ನಾನು ಹೊರಗೆ ಹೋದರೆ ಬದುಕುವುದು ಹೇಗೆ, ಮುಖ ತೋರಿಸೋದು ಹೇಗೆ, ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆದರೆ ಯಾರು ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತನ್ನ ದಾರಿಯಲ್ಲಿ ತಾನು ಸಾಗುತ್ತಾ ಇದ್ದಾನೆ, ನಿಜವಾಗಿಯೂ ಕೂಡ ಅವನು ಮುಂದೆ ಬರ್ತಾನೆ. ಅಷ್ಟು ಮಾತ್ರ ಅಲ್ಲ, ಯಸ್ಸಮುತ್ಪತಿದಂ ಕ್ರೋಧಂ ನಿಗೃಹ್ಣಾತಿ ಹಯಂ ಯಥಾ ಸಯಂತೇತ್ಯುಚ್ಯತೆ ಸದ್ಭಿಃ ನಹಯೇ ರಶ್ಮಿಲಂಬಿತೆ. ನಿಜವಾಗಿಯೂ ಕೂಡ ನಿಯಂತ್ರಣ ಮಾಡುವವರು ಯಾರು ಅಂತ ಹೇಳಿದರೆ, ಹಗ್ಗ ಹಿಡ್ಕೊಂಡು ಕುದುರೆಯನ್ನು ನಿಯಂತ್ರಣ ಮಾಡುವವನು ನಿಯಂತ್ರಕ ಅಂತ ಕರೆಯಲ್ಪಡ್ತಾನೋ ಇಲ್ವೋ ಗೊತ್ತಿಲ್ಲ. ಆದರೆ ಯಾರು ನುಗ್ಗಿ ಬರ್ತಾ ಇರುವಂತಹ ಕೋಪವನ್ನು ನಿಯಂತ್ರಣ ಮಾಡ್ತಾನೋ ನಿಜವಾಗಿಯೂ ಅವನೇ ನಿಯಂತ್ರಕ, ಕಂಟ್ರೋಲರ್. ನಿಜವಾದ ಕಂಟ್ರೋಲರ್ ಯಾರಂತ ಹೇಳಿದ್ರೆ ಕೋಪವನ್ನು ನಿಯಂತ್ರಿಸುವವನು. ಅಂದರೆ ಇಲ್ಲಿ ಹೇಳ್ತಾ ಇರುವುದೇನೆಂದರೆ, ಕೋಪವನ್ನು ಬರದ ಹಾಗೆ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಕೋಪ ನಮಗೆ ಹೇಳಿ ಕೇಳಿ ಬರುವುದಲ್ಲ ಅದು. ಮತ್ತೇನು ಅಂತ ಹೇಳಿದ್ರೆ ಯಾವುದೋ ಒಂದು ಕಾರಣದಿಂದ ಒಳಗಿನಿಂದ ಕೋಪ ಉಂಟಾಗ್ಬಿಡ್ತದೆ. ಕೋಪ ಅಂತ ಹೇಳಿದರೆ ಏನು, ಇದು ನಾವು ಮೊದಲು ತಿಳ್ಕೊಳ್ಬೇಕಾದದ್ದು. ನೋಡಿ, ಕೋಪ ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಆಗುವಂತಹ ಒಂದು ಅಹಿತಕರವಾದಂತಹ ಅನುಭವ, ಮತ್ತು ಮನಸ್ಸಿನ ವಿಕಾರ. ಅದು ಕೋಪ ಅನ್ನುವಂಥದ್ದನ್ನು ಏನು ಶಾಸ್ತ್ರಗಳಲ್ಲಿ ಹೇಳ್ತಾರೆ ಅಂದರೆ ಮನಸ್ಸಿನ ವಿಕಾರ. ವಿಕಾರ ಅಂತ ಹೇಳಿದ್ರೆ ಯಾವುದು ಆಕಾರ ಅಲ್ಲವೋ ಅದು ವಿಕಾರ. ಅಂದರೆ ನಮ್ಮ ಮನಸ್ಸೇನಿದೆ ತನ್ನ ನ್ಯಾಚುರಾಲಿಟಿಯನ್ನು ಕಳ್ಕೊಳ್ಳೋದು, ಸ್ವಾಭಾವಿಕತನವನ್ನು ಕಳ್ಕೊಳ್ಳೋದು, ಅದೇ ಕೋಪ ಅಂತ ನಾವು ಕರೆಯುವಂಥದ್ದು. ಅವಾಗ ಏನಾಗುತ್ತೆ ಅಂದರೆ, ಇದು ಒಂದೇ ರೀತಿ ಹೇಳಬೇಕಾದ್ರೆ ನಮ್ಮ ಮನಸ್ಸಿನ ಅಬ್ನಾರ್ಮಲ್ ಕಂಡೀಷನ್ ಅಂತ ಹೇಳ್ತೇವೆ ಕೋಪ ಅನ್ನೋದನ್ನು. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಮೊದಲು ಒಳಗಿನಿಂದ ಶುರುವಾಗುವಂಥದ್ದು, ಮನಸ್ಸಿನಲ್ಲಿ ಶುರುವಾಗುವಂಥದ್ದು ಇಡೀ ದೇಹದಲ್ಲಿ ವ್ಯಾಪಿಸ್ತದೆ. ಎಲ್ಲ ಇಂದ್ರಿಯಗಳನ್ನು ತನ್ನ ನಿಯಂತ್ರಣ ತಗೊಳ್ತದೆ. ಮನುಷ್ಯನಿಂದ ಆಡಬಾರದ ಮಾತನ್ನು ಆಡಿಸ್ತದೆ, ಮಾಡಬಾರದನ್ನು ಮಾಡಿಸ್ತದೆ, ನೋಡಬಾರದನ್ನು ನೋಡಿಸ್ತದೆ, ಎಲ್ಲ ಅನರ್ಥಗಳನ್ನು ಮಾಡಿಸಿಬಿಡ್ತದೆ ಒಂದು ಕೋಪ. ಅದಕ್ಕೋಸ್ಕರ ಮುಂದೆ ನುಗ್ಗಿ ಬರ್ತಾ ಇರುವಂತಹ ಕೋಪವನ್ನು ಯಾರು ತಡೆದು ಹಿಡಿದುಕೊಳ್ತಾನೆ, ನಿಜವಾಗ್ಲೂ ಅವನೇ ಕಂಟ್ರೋಲರ್. ಅದು ಬೇಕು ಮನುಷ್ಯನಿಗೆ. ಇದನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಬಹಳ ಸುಂದರವಾಗಿ ಹೇಳ್ತಾನೆ. ಏನಂದರೆ, ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲ ಪ್ರಾಣಿ ಪಕ್ಷಿ ಮುಂತಾದ ಜಂತುಗಳೇನಿದೆ ಇವುಗಳೆಲ್ಲದರಲ್ಲೂ ಕೂಡ ಭಗವಂತ ಮನುಷ್ಯನಿಗೆ ಒಂದು ವೈಶಿಷ್ಟ್ಯ ಕೊಟ್ಟಿದ್ದಾನಂತೆ. ಏನಂದರೆ, ಕಾಮಕ್ರೋಧವನ್ನು, ಬರುವ ಸಿಟ್ಟನ್ನು ತಡೆದುಕೊಳ್ಳುವ ಶಕ್ತಿ ಇವನಿಗೆ ಮಾತ್ರ ಇರುವುದಂತೆ. ಬರುವ ಕೋಪವನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಇನ್ಯಾವ ಪ್ರಾಣಿ ಪಕ್ಷಿ ಜಂತುಗಳಿಗೂ ಕೊಟ್ಟಿಲ್ವಂತೆ. ಅದಕ್ಕಾಗಿ ಅಂತಹ ಸಾಮರ್ಥ್ಯವನ್ನು ಯಾರು ಬಳಸಿಕೊಂಡು ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳುವುದಿಲ್ಲ, ಅವನು ಸೋತೋದ ಜೀವನದಲ್ಲಿ. ಅದಕ್ಕೆ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಯಸ್ಸಮುತ್ಪದಿತಂ ಕ್ರೋಧಂ ಅಕ್ರೋಧೇನ ವ್ಯಪಾಸ್ಯತಿ ಯಥೋರಗಸ್ತ್ವಚಂ ಜೀರ್ಣಾಂ ಸವೈ ಪುರುಷ ಉಚ್ಯತೆ. ಅಲ್ಲ, ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳೋದು ಹೇಗೆ?
ಕೋಪವನ್ನು ಬಿಡುವುದು ಹೇಗ್ರಿ? ಅದಕ್ಕೆ ಬಹಳ ಸುಂದರವಾಗಿ ಉದಾಹರಣೆಯನ್ನು ಕೊಡ್ತಾರೆ ನೋಡಿ ಶುಕ್ರಾಚಾರ್ಯರು. ಕೋಪವನ್ನು ಹೇಗೆ ಬಿಡಬೇಕು ಅಂತ ಹೇಳಿದ್ರೆ, ಹಾವು ಪೊರೆ ಬಿಡ್ತದಲ್ವ, ಆ ರೀತಿ ಕೋಪ ಬಿಡಬೇಕಂತೆ. ಹಾವು ಪೊರೆ ಬಿಟ್ಟಾಕೆ ಕೋಪ ಬಿಡಬೇಕಂದ್ರೆ ನೋಡಿ ಎಷ್ಟು ಸುಲಭವಾಗಿ ಬಿಟ್ಟು ಹೋಗ್ತದೆ. ಅಂದರೆ ಆ ಕೋಪವನ್ನು ಅಲ್ಲೇ ಬಿಟ್ಟು ಬಿಡ್ಬೇಕು ನಾವು. ಯಾಕಂದರೆ ಆ ಪೊರೆಯನ್ನು ಯಾಕೆ ಹಾವು ಬಿಟ್ಟು ಹೋಗುತ್ತೆ ಅಂದರೆ ಇದರಿಂದ ನನಗೆ ಪ್ರಯೋಜನ ಇಲ್ಲ ಅಂತ. ಹಾಗೆಯೇ ಕೋಪವನ್ನು ನಾವು ಯಾಕೆ ಬಿಡಬೇಕು ಅಂದರೆ ಈ ಕೋಪದಿಂದ ಏನು ಪ್ರಯೋಜನ ಇಲ್ಲ ಅಂತ. ಒಂದೊಮ್ಮೆ ಪ್ರಯೋಜನ ಇತ್ತು ಅಂತ ಹೇಳಿದ್ರೆ ಇಟ್ಕೊಳ್ಬೋದು, ಪ್ರಯೋಜನ ಇಲ್ಲದೇ ಇದ್ರೆ ಯಾಕೆ ಇಟ್ಕೊಳ್ಬೇಕು? ಅದರಿಂದ ಪ್ರಯೋಜನಕ್ಕಿಂತ ಅಪಕಾರವೇ ಹೆಚ್ಚು ಕೋಪದಿಂದ. ಅಂದರೆ ಅನರ್ಥವೇ ಹೆಚ್ಚು, ಲಾಸೇ ಹೆಚ್ಚು, ಪ್ರಾಫಿಟ್ ಏನಿಲ್ಲ. ಅದಕ್ಕೋಸ್ಕರ ಜೀರ್ಣವಾದ ಈ ಪೊರೆಯನ್ನು ಹಾವು ಬಿಟ್ಟ ಹಾಗೆ ನಾವು ಕೋಪವನ್ನು ಬಿಟ್ಟುಬಿಡಬೇಕಂತೆ. ಬರ್ತಾ ಇರುವ ಕೋಪವನ್ನು ಬಿಟ್ಟುಬಿಡಬೇಕಂತೆ, ಉಂಟಾದ ಕೋಪವನ್ನು ಬಿಟ್ಟುಬಿಡಬೇಕಂತೆ. ಯಾಕೆ ಬಿಡಬೇಕು, ಯಾವುದರ ಮೂಲಕ ಬಿಡಬೇಕು ಅಂದರೆ ಅಕ್ರೋಧೇನ ಅಂತ ಹೇಳ್ತಾನೆ. ಕೋಪವನ್ನು ಬಿಡುವುದು ಯಾವುದರ ಮೂಲಕ ಅಂತ ಹೇಳಿದರೆ ಕೋಪ ಮಾಡದೇ ಇರುವುದರ ಮೂಲಕ, ಮತ್ತು ತಾಳ್ಮೆಯ ಮೂಲಕ. ತಾಳ್ಮೆಯ ಮೂಲಕ ಕೋಪವನ್ನು ಬಿಡಬೇಕು. ಯಾಕ್ರಿ ತಾಳ್ಮೆಯ ಮೂಲಕ ಕೋಪ ಬಿಡುವುದು ಹೇಗೆ ಅಂತ ಹೇಳಿದರೆ, ಇವಾಗ ಒಂದು ಸಿಟ್ಟು ಬರ್ತಾ ಇದೆ ಅಂತ ತಿಳ್ಕೊಳ್ಳಿ. ಸಿಟ್ಟು ಬರ್ತಾ ಇರಬೇಕಾದ್ರೆ ಮನುಷ್ಯನಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಮನಸ್ಸಿನಲ್ಲಿ ಮೊದಲು ಬರುವುದೇನು ಅಂತ ಹೇಳಿದ್ರೆ ತಪ್ಪು ಕಲ್ಪನೆಗಳು, ನೆಗೆಟಿವ್ ಥಾಟ್ಸ್. ಇದೇ ನಮ್ಮ ಕೋಪಕ್ಕೆ ಮೂಲವಾದ ಕಾರಣ, ನೆಗೆಟಿವ್ ಥಾಟ್ಸ್. ಅದು ಬರ್ತಾ ಇದೆ, ಬರ್ತಾ ಇದೆ, ಹೆಚ್ಚಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ, ಅದಕ್ಕೆ ಬ್ರೇಕ್ ಹಾಕಬೇಕು ಮೊದಲು. ಈ ಕೋಪಕ್ಕೆ ಮೊದಲು ನೆಗೆಟಿವ್ ಥಾಟ್ಸ್ ಸ್ವಲ್ಪ ಯೋಚನೆ ಮಾಡೋಣ. ನನ್ನ ಮನಸ್ಸಿನಲ್ಲಿ ಏನು ಬರ್ತಾ ಇದೆಯಲ್ವಾ ಈ ಆಲೋಚನೆಗಳು ಸರಿಯೋ ತಪ್ಪು ಮೊದಲು ಯೋಚನೆ ಮಾಡೋಣ. ನೋಡಿ, ಇದು ಮೊದಲು ಬ್ರೇಕ್ ಹಾಕೋದು, ತಾಳ್ಮೆ ಅಲ್ಲಿ ಬರಬೇಕು. ಆಮೇಲೆ ಏನಂದರೆ ಈ ಕೋಪ ಮೊದಲು ಮನಸ್ಸಿನಲ್ಲಿ ಉಂಟಾದದ್ದು ಅಲ್ಲೇ ಕೂತ್ಕೊಳ್ಳಲ್ಲ. ಮತ್ತೇನೆಂದರೆ ಅದು ಹೊರಗೆ ಬರಲಿಕ್ಕಾಯ್ತದೆ, ಒಂದ ಮಾತಿನ ಮೂಲಕ ಅಥವಾ ಕೈಯಿನ ಮೂಲಕ. ಅಂದರೆ ಕೈಯಿಂದ ಹೊಡೆಯುವುದು, ಬಡಿಯುವುದು, ಮಾತಿನಿಂದ ಬಾಯಿಯಿಂದ ಆಡಬಾರದ ಮಾತುಗಳನ್ನು ಆಡುವುದು, ಮತ್ತು ಕಾಲು ದಡ ದಡ ದಡದ ನಡ್ಕೊಂಡು ಹೋಗೋದು, ಮಾಡಬಾರದನ್ನು ಇಂಥದ್ದೆಲ್ಲ ಮಾಡಿಸ್ತದೆ. ಇದು ಏನು ಮಾಡದ ಹಾಗೆ ನಾವು ಮೊದಲು ನೋಡ್ಕೊಳ್ಬೇಕಂತ. ನಮ್ಮ ಇಂದ್ರಿಯಗಳು, ನಮ್ಮ ದೇಹ ಕೆಟ್ಟದ್ದನ್ನು ಮಾಡದ ಹಾಗೆ, ಅಂದರೆ ಕೋಪ ಬಂದಾಗ ಮಾಡದ ಹಾಗೆ ತಡೆದುಕೊಳ್ಬೇಕು. ಇದು ತಾಳ್ಮೆ ಅಂತ ಕರೆಯುವುದು, ಕಂಟ್ರೋಲ್ ಅಂತ ಇದು ಕರೆಯುವುದು. ಅದಕ್ಕೆ ಯಾವಾಗ ಕೋಪ ಬಂತು ಏನು ಮಾತಾಡ್ಲಿಕ್ಕೆ ಹೋಗಬಾರ್ದು, ಸುಮ್ಮನೆ ಇರಬೇಕು. ಕೋಪ ಬಂದಾಗ ಸುಮ್ಮನೆ ಇರಬೇಕು. ಯಾಕಂದರೆ ಮಾತಾಡಿದ್ವಾ, ಕೋಪ ಬಂದಾಗ ಮಾತಾಡ್ಲಿಕ್ಕೆ ಹೋದರೆ ಮಾತಾಡುವುದೆಲ್ಲ ತಪ್ಪೇ ಆಗಿರ್ತದೆ. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಅಪರಾಧಿ ಆಗುವುದೇ ಕೋಪ ಬಂದಾಗ. ಯಾಕಂತ ಹೇಳಿದ್ರೆ ಆಡಬಾರದ ಮಾತುಗಳನ್ನೆಲ್ಲ ಆಡ್ಬಿಡ್ತಾನೆ. ಆಗ ಆಡುವ ಒಂದೊಂದು ಮಾತುಗಳು ತುಂಬ ದುಬಾರಿಯಾಗಿರುತ್ತೆ. ಯಾಕಂದರೆ ಆ ಕಂಟ್ರೋಲ್ ಡ್ಯಾಮೇಜ್ ಏನಿದೆ, ಆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನಂತರ ಸುಮಾರು ಅವನಿಗೆ ಸಮಯ ಹಿಡಿಬೋದು. ಕೋಪದಲ್ಲಿ ಆಡಿದ ಒಂದು ಮಾತೇನಿದೆ ಅದರಿಂದ ಆಗುವಂತಹ ಲಾಸ್ ಏನಿದೆ ಅದನ್ನು ಕಟ್ಕೊಳ್ಳಿಕ್ಕೆ ಸುಮಾರು ಸಮಯ ಹಿಡಿಬೋದು. ಅದಕ್ಕಿಂತ ಮಾತಾಡದೇ ಇರೋದು ಒಳ್ಳೆಯದಲ್ವ. ಅದಕ್ಕೋಸ್ಕರ ಮನುಷ್ಯ ಕೋಪ ಬಂದಾಗ ಮೊದಲು ಏನು ಮಾಡ್ಕೊಳ್ಬೇಕು ಅಂದರೆ ತಾಳ್ಮೆಯನ್ನು, ಶಾಂತಿಯನ್ನು ತಗೊಂಬರ್ಬೇಕು, ಮಾತಾಡ್ಲಿಕ್ಕೆ ಹೋಗಬಾರ್ದು. ಮತ್ತೇನೆಂದರೆ ಕೈಯಿಂದ ಹೊಡೆಯುವುದು, ಬಡಿಯುವುದು ಅದನ್ನಂತೂ ಮಾಡಲೇಬಾರದು. ಅಥವಾ ಕೆಲವರು ಕಾಲಿನಿಂದ ಒದೆಯುವುದು, ಕಣ್ಣಿನಿಂದ ಕಣ್ಗೆ ಕೆಂಪು ಕಣ್ಣು ಮಾಡ್ಕೊಂಡು ಇದೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಇದೆಲ್ಲ ಏನು ಮಾಡುತ್ತೆ ಅಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಹಾಳು ಮಾಡ್ತದೆ. ಅದಕ್ಕೆ ಶುಕ್ರಾಚಾರ್ಯರು ಬಹಳ ಸುಂದರವಾಗಿ ಹೇಳ್ತಾರೆ, ಕೋಪ ಬಂದಾಗ ಸುಮ್ಮನೆ ಕೂತು ಬಿಡಿ ಅರ್ಧ ಗಂಟೆ ಅಂತ. ಯಾರು ಮಾತಾಡಿಸಿದ್ರು ಮಾತಾಡಲಿಕ್ಕೆ ಹೋಗಬೇಡಿ. ಯಾರು ಮಾತಾಡಿದ್ರು ಇವಾಗ ನನಗೆ ಯಾಕೋ ಸ್ವಲ್ಪ ಮೂಡಿಲ್ಲ, ನಿಧಾನವಾಗಿ ಹೇಳಿ, ಅದನ್ನು ಗಟ್ಟಿ ಹೇಳಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಗಟ್ಟಿ ಹೇಳಿದರೆ ಮತ್ತೆ ಶುರುವಾಗುತ್ತೆ. ಇದು ಬಹಳ ಮುಖ್ಯವಾಗಿ ಬೇಕಾದದ್ದು. ಅಥವಾ ಎದುರಿನಲ್ಲಿ ನಮ್ಮನ್ನು ಕೋಪ ಭರಿಸ್ಲಿಕ್ಕೋಸ್ಕರ ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ, ಕೋಪ ಭರಿಸ್ಬೇಕು ಇವನಿಗೆ ಅಂತ ಉತ್ತರ ಕೊಡ್ಲಿಕ್ಕೆ ಹೋಗಬಾರ್ದು, ಸುಮ್ಮನಿರಬೇಕು. ಮಾತಾಡಿ ಮಾತಾಡಿ ಹೊರಟೋಗ್ತಾರೆ. ಮತ್ತು ಇನ್ನೊಂದೇನೆಂದ್ರೆ ಕೋಪ ಮೇಲೆ ಬರ್ಲಿಕ್ಕೆ ನೋಡ್ತು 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 ಒಂದು ಕಾಲು ಗಂಟೆ 20 ನಿಮಿಷ ನಾವು ಸುಮ್ಮನೆ ಕೂತು ಅಂದರೆ ತನ್ನಷ್ಟಕ್ಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಇಳಿತಾ ಇಳಿತಾ ಒಂದು ಮುಕ್ಕಾಲು ಗಂಟೆ ಆಗಬೇಕಾದ್ರೆ ಸ್ವಲ್ಪ ಸಮಾಧಾನ ಆಗಿರುತ್ತೆ. ಆಮೇಲೆ ಯಾರಾದರೂ ಮಾತಾಡಿಸ್ಲಿಕ್ಕೆ ಬಂದರೆ ಅಷ್ಟು ಜೋರಾಗಿ ಮಾತಾಡೋಲ್ಲ, ಸ್ವಲ್ಪ ಕಮ್ಮಿ ಆಗ್ತದೆ. ಈ ರೀತಿ ಕೋಪವನ್ನು ನಾವು ತಡೆದುಕೊಳ್ಳಬೇಕು ಯಾವ ರೀತಿಯ ಯಾವುದರ ಮೂಲಕ ಅಂತೇಳಿದರೆ ತಾಳ್ಮೆಯ ಮೂಲಕ. ಹೇಗೆ ಅಂದರೆ ಬಹಳ ಸುಂದರವಾದ ಇದಕ್ಕೆ ಉದಾಹರಣೆ, ಒಂದು ಹಾವು ತಾನು ಪೊರೆಯನ್ನು ಬಿಟ್ಟಷ್ಟೇ ಸುಲಭವಾಗಿ ನಾವು ಬಿಡಬೇಕು ಕೋಪವನ್ನು. ಯೋ ವೈ ಮನ್ಯುಂ ಧಾರಯತಿ ಯೋತಿವಾದಾನ್ ಸ್ಥಿತಿಕ್ಷತಿ ಯಶ್ಚ ತಪೋ ನ ತಪತಿ ಸವೈ ಯಶ್ಚ ತಪ್ತೋ ನ ತಪತಿ ಸವೈ ಸರ್ವಜಿತ ಖಲು. ಯಾರು ಈ ಜಗತ್ತಿನಲ್ಲಿ ಎಲ್ಲವನ್ನ ಗೆದ್ದವನು ಅಂತ ಹೇಳಿದರೆ ಯುದ್ಧ ಮಾಡಿ ಗೆದ್ದವನಲ್ಲ, ಅಥವಾ ಯಾವುದೋ ಆಟದಲ್ಲಿ ಗೆದ್ದವನಲ್ಲ, ಮತ್ತು ಯಾರು ಕೋಪವನ್ನು ಗೆದ್ದಿದ್ದಾನೋ ಅವನೇ ಗೆದ್ದವನು. ಅಷ್ಟು ಮಾತ್ರ ಅಲ್ಲ, ಇನ್ನೊಬ್ಬರು ಆಡುವಂತಹ ಅಪವಾದದ ಮಾತುಗಳೇನಿದೆ, ಕೆಟ್ಟ ಕೆಟ್ಟ ಮಾತುಗಳೇನಿದೆ, ಅದನ್ನೆಲ್ಲ ಸಹಿಸಿಕೊಳ್ಳುವ ಸಾಮರ್ಥ್ಯ ಯಾರಿಗಿದೆಯೋ ಅವನು ಗೆದ್ದಿದ್ದಾನೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನೀವೇನಾದರೂ ಸ್ವಲ್ಪ ಒಳ್ಳೇದು ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ 4 ಜನ ಕೆಟ್ಟದ್ದು ಆಡೇ ಆಡ್ತಾರೆ, ಜಗತ್ತಿನಲ್ಲಿ ಸಹಜ ಅದು. ಅಥವಾ ನೀವೇನೋ ಚೂರು ಮೇಲೆ ಬರ್ತೀರಿ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಅಂದರೆ ಈ ಆಗದೇ ಇರುವವರು 4 ಮಂದಿ ಹೊಟ್ಟೆಗಿಚ್ಚಿನಿಂದ ಆಡೇ ಆಡ್ತಾರೆ. ಅದಕ್ಕೆ ಯಾವತ್ತೂ ನಾವು ತಲೆಗೆಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಮತ್ತೇನು ಅಂತ ಹೇಳಿದರೆ ಅದನ್ನು ಸಹಿಸಿಕೊಳ್ಳಬೇಕು ಮನುಷ್ಯ. ಯಾರು ಈ ಅಪವಾದಗಳನ್ನು ಸಹಿಸಿಕೊಳ್ತಾನೆ, ಕೋಪವನ್ನು ಸಹಿಸಿಕೊಳ್ತಾನೆ, ಎಷ್ಟು ಅವನಿಗೆ ತೊಂದರೆ ಕೊಟ್ಟರೂ ಕೂಡ ತೊಂದರೆಗೊಳಗಾಗುವುದಿಲ್ಲ. ಅದು ಬಹಳ ಮುಖ್ಯ. ಎಷ್ಟೇ ತೊಂದರೆಗೊಳ್ಳಿ ಇವನು ಹಾಳಾಗಿ ಹೋಗಬೇಕು ಹಾಳಾಗಿ ಹೋಗಬೇಕು ಅಂದರೆ ಇನ್ನಿಲ್ಲದ ತೊಂದರೆ ಕೊಟ್ಟರೂ ಕೂಡ ಇವನು ಅದಕ್ಕೆ ಏನು ತಲೆ ಬಿಸಿ ಮಾಡಿಕೊಳ್ಳಿಕ್ಕೇ ಹೋಗೋಲ್ಲ, ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾನೆ. ನಿಜವಾಗಿಯೂ ಕೂಡ ಇವನೇ ಗೆದ್ದವನು ಜೀವನದಲ್ಲಿ. ಶುಕ್ರಾಚಾರ್ಯರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಯಾಕಂದರೆ ಜೀವನವೇ ಹಾಗೆ ಇಂಥದ್ದೆಲ್ಲ ಬರ್ತಾ ಇರ್ತದೆ, ನಾವು ಅದಕ್ಕೆ ತಲೆ ಬಿಸಿ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಯೋ ಯಜೇತಾಶ್ವಮೇಧೇನ ಮಾಸಿ ಮಾಸಿ ಶತಂ ಸಮಾಹ ತಸ್ಮಾದ ಕ್ರೋಧನ ಶ್ರೇಷ್ಠ ಕಾಮಕ್ರೋಧೋ ಹಿ ಗರ್ಹಿತೋ. ಈ ಸಿಟ್ಟೇನಿದೆ, ಸಿಟ್ಟನ್ನು ಮಾಡದೇ ಇರುವಂಥದ್ದೇನಿದೆ ಅಥವಾ ಬರುವ ಸಿಟ್ಟನ್ನು ನಿಯಂತ್ರಣ ಮಾಡಿಕೊಳ್ಳುವುದೇನಿದೆ, ಎಷ್ಟು ಪುಣ್ಯವನ್ನು ತಂದುಕೊಡ್ತದೆ ಮನುಷ್ಯನಿಗೆ ಅಂದರೆ ಆಶ್ಚರ್ಯ ಆಗುತ್ತೆ.
ಒಬ್ಬ ವ್ಯಕ್ತಿ ಪ್ರತಿ ತಿಂಗಳು ಕೂಡ ಅಶ್ವಮೇಧ ಯಾಗವನ್ನು ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ. ಎಷ್ಟು ಅಂದರೆ ಒಂದಲ್ಲ, ಮತ್ತು ಶತಂ 100 ಅಶ್ವಮೇಧ ಯಾಗವನ್ನು ಒಂದು ತಿಂಗಳಿಗೆ ಮಾಡ್ತಾ ಇದ್ದಾನೆ, ಒಂದೊಂದು ತಿಂಗಳು ತಿಂಗಳು ಮಾಡ್ತಾ ಇದ್ದಾನೆ. ಇದನ್ನು ಯಾಕೆ ಹೇಳ್ತಾನೆ ಅಂದರೆ, ರಾಜರುಗಳ ಹಿಂದೆ ತಮ್ಮ ಬದುಕಿನಲ್ಲಿ ಒಮ್ಮೆ ಅಶ್ವಮೇಧ ಯಾಗ ಮಾಡಿದರೆ ನಾವು ಭಾರಿ ಕೃತಾರ್ಥರು ಅಂತ ತಿಳ್ಕೊಳ್ತಾ ಇದ್ರು. ಅಂತಹ ಅಶ್ವಮೇಧ ಯಾಗವನ್ನು 100 100 ತಿಂಗಳಿಗೆ ಯಾರು ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಕೋಪವನ್ನು ಬಿಟ್ಟು ಕೂತಿದ್ದಾನೆ. ಇವರಿಬ್ಬರಲ್ಲಿ ಕೋಪ ಬಿಟ್ಟು ಕೂತವನು ಶ್ರೇಷ್ಠ ಅಂತ ಹೇಳಿದ್ರೆ, ಕೋಪವನ್ನು ಬಿಡುವಂಥದ್ದೇನಿದೆ ಕಂಡ್ರು ಎಷ್ಟು ದೊಡ್ಡದದು ಅಂತ, ಸಾಮಾನ್ಯವಾದದ್ದಲ್ಲ. ಅದಕ್ಕೆ ಭಾಗವತ ಹೇಳ್ತದೆ, ಮಹಾತ್ಮರು ಅಂತ ಏನಿದ್ದಾರೆ, ಆ ಮಹಾತ್ಮರ ಮುಖ್ಯ ಲಕ್ಷಣ ಏನು ಅಂದರೆ ಕೋಪ ಮಾಡದೇ ಇರೋದನ್ನು, ಸಿಟ್ಟು ಮಾಡ್ಕೊಳ್ಳೋದಿಲ್ವಂದ, ಅದು ಮಹಾತ್ಮರ ಲಕ್ಷಣ ಅಂತ. ಎಂತಹ ಸಂದರ್ಭದಲ್ಲಿ ಅವ್ರು ಕೋಪ ಮಾಡ್ಕೊಳ್ಳಲ್ಲ, ಅದು ಅವ್ರ ಲಕ್ಷಣ ಅಂತೆ. ಕೋಪ ಮಾಡ್ಕೊಳ್ಳೋದೇ ದುಷ್ಟರ ಲಕ್ಷಣ ಅಂತ ಹೇಳ್ತಾರೆ. ಮೂಗಿನ ತುದಿಯಲ್ಲಿ ಕೋಪ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೋಪ ಬಂದಾಯಿತು, ಇದು ದುಷ್ಟರ ಲಕ್ಷಣ. ಅದಕ್ಕೆ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಹೋಗ್ತಾರೆ ಶುಕ್ರಾಚಾರ್ಯರು. ಕ್ರುದ್ಧಸ್ಯ ನಿಷ್ಫಲಾನ್ಯೇವ ದಾನಯಜ್ಞ ತಪಾಂಸಿ ಚ ತಸ್ಮಾದ ಕ್ರೋಧನೇ ಯಜ್ಞಸ್ತಪೋದಾನಂ ಮಹತ್ಫಲಂ. ಅಲ್ಲ, ಇಷ್ಟು ಪುಣ್ಯ ಬರ್ತದ ಒಂದು ಕೋಪ ಬಿಡುಬಿಟ್ರೆ? ಹಾಗಿದ್ರೆ ಕೋಪ ಬಿಟ್ಟರೆ ಸಾಕು, ಇನ್ನೇನು ಮಾಡೋದು ಬೇಡ, ಯಾಕಂದರೆ ಇಷ್ಟು ಪುಣ್ಯ ಉಂಟಲ್ವ. ಅಂದರೆ ಶುಕ್ರಾಚಾರ್ಯರು ಎಷ್ಟು ಹೇಳ್ತಾರೆ ಅಂದರೆ, ನಮ್ಮ ಬದುಕಿನಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅದನ್ನೆಲ್ಲ ಕಳ್ಕೊಳ್ಳಿಕ್ಕೆ ಒಂದು ನಿಮಿಷ ಸಾಕು ನೋಡಿ, ಒಂದೇ ಒಂದು ನಿಮಿಷ ಸಾಕು. ಯಾವುದು ಅಂದರೆ ಕೋಪದ ಒಂದು ಕ್ಷಣ. ಕೋಪದ ಒಂದು ಕ್ಷಣದಿಂದಾಗಿ ಮಾಡಿದ್ದನ್ನೆಲ್ಲ ಕಳ್ಕೊಂಡ್ಬಿಡ್ಬೋದು. ಇವಾಗ ಒಬ್ಬಳು ಪತ್ನಿ ಪತಿಯ ಸೇವೆಯನ್ನು ಅಷ್ಟು ಭಕ್ತಿಯಿಂದ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊಳ್ಳಿ. ದಿನ ಇಡೀ ಪತಿಯ ಸೇವೆಯನ್ನು ತಾನು ಅಷ್ಟು ಕಷ್ಟಪಟ್ಟು ಮಾಡಿದ್ಲು. ಕಡೆಗೆ ರಾತ್ರಿ ಏನೋ ಗಂಡನ ಬಗ್ಗೆ ಕೋಪ ಬಂತು. ಕೋಪ ಬಂದದ್ದೇ ಸಿಟ್ಟಿನಿಂದ ಒಂದು ಬಾಯಿಗೆ ಬಂದಾಗ ಬೀಳಿದ್ರು, ನೀವೊಂದು ಮನುಷ್ಯನ, ಗಂಡನ, ನೀವೊಂದು ಪ್ರೇತ ಇದ್ದಾಗೆ ಅಂತ. ನೋಡಿ, ಅವತ್ತು ಮಾಡಿದ್ದೆಲ್ಲ ಪುಣ್ಯ ಹೊರಟೋಯ್ತು. ಆ ಒಂದು ಮಾತಿನಿಂದ, ಕೋಪದ ಮಾತಿನಿಂದ ಎಲ್ಲ ಪುಣ್ಯ ಕಳ್ಕೊಂಡ್ಬಿಡ್ತಾಳೆ. ಅಂದರೆ ಇದು ಹೇಗಂತ ಹೇಳಿದ್ರೆ, ಮಡಿಕೆಯನ್ನು ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ. ಮಣ್ಣನ್ನು ತರಬೇಕು, ಹದ ಮಾಡಬೇಕು, ಕಲಿಸ್ಬೇಕು, ಅದನ್ನು ಮಡಿಕೆ ಮಾಡಬೇಕು, ಮತ್ತೆ ಒಣಗಿಸಬೇಕು, ಸರಿ ಇಷ್ಟೆಲ್ಲ ಮಾಡಬೇಕು. ಆದರೆ ಅದನ್ನು ತೂತು ಮಾಡಲಿಕ್ಕೆ ಎಷ್ಟೊತ್ತು ಬೇಕು? ಒಂದು ಸಣ್ಣ ತೂತು ಸಾಕಲ್ವ? ಒಂದು ಸಣ್ಣ ತೂತು ಇಡೀ ಮಡಿಕೆಯೇ ವೇಸ್ಟ್ ಮಾಡಿಬಿಡ್ತದಲ್ವ? ಹಾಗೆ ನಾವು ಏನು ಪುಣ್ಯ ಸಂಪಾದನೆ ಮಾಡ್ತೇವೆ ಅದನ್ನು ಕಳ್ಕೊಳ್ಳಿಕ್ಕೆ ಒಂದು ಕೆಟ್ಟ ಮಾತು ಸಾಕಂದೆ. ನಮ್ಮ ಬಾಯಿಯಿಂದ ಕೋಪದಿಂದ ಬರುವ ಒಂದು ಕೆಟ್ಟ ಮಾತು ಸಾಕು. ದೊಡ್ಡ ಯಾಗ ಮಾಡಿಸ್ತೇವೆ ಅಂತ ತಿಳ್ಕೊಳ್ಳಿ, ಯಾಗವನ್ನು ಮಾಡಿಸ್ತೇವೆ, ಪುರೋಹಿತರನ್ನು ಕರೆದ್ವು, ಅವರಿಗೆ ಬೇಕಾದಷ್ಟು ದಕ್ಷಿಣ ಕೊಟ್ಟವು, ಸಾವಿರಾರು ಜನಕ್ಕೆ ಅನ್ನದಾನ ಮಾಡಿದ್ವು, ಎಲ್ಲ ಮಾಡಿದ್ವು. ಮಾಡಿ ಕಡೆಗೆ ಏನಾಯಿತು ಅಂತ ಹೇಳಿದ್ರೆ ಪುರೋಹಿತರ ಮೇಲೆ ಸಿಟ್ಟು ಬಂತು. ಸಿಟ್ಟು ಬಂದು ಒಂದು ಬಾಯಿಗೆ ಬಂದಾಗ ಬೈದ, ನೀನು ಮನುಷ್ಯ ಅಲ್ಲ, ನೀನು ಪಿಶಾಚಿ, ಹಾಗೆ ಹೀಗೆ ಅಂತ ಬೈದ. ಅಷ್ಟೂ ಯಜ್ಞದ ಫಲ ಹೊರಟೋಯ್ತು, ಮಾಡಿದ್ದೆಲ್ಲ ಕಳ್ಕೊಂಡ. ಅರ್ಥವೇ ಆಗೋಲ್ಲ ನಮಗಿದು. ಯಾಕಂತ ಹೇಳಿದ್ರೆ ಗುರುಸ್ಥಾನದಲ್ಲಿ ಒಬ್ಬ ವ್ಯಕ್ತಿಯನ್ನು ಕೂರಿಸಿ ನಂತರ ಅವನಿಗೆ ಬಾಯಿಗೆ ಬಂದಾಗೆ ಬೈದು ಕಳಿಸ್ಕೊಟ್ವು ಅಂತ ಹೇಳಿದರೆ ಎಲ್ಲ ಕಳ್ಕೊಂಡ್ಬಿಡ್ತೇವೆ.
ಕೊಟ್ಟದೆಲ್ಲ ಕಳ್ಕೊಳ್ದೆ. ಕೊಟ್ಟು ಒಂದು 10,000 ರೂಪಾಯಿ ಕೊಟ್ಟಿರ್ಬೋದು ನೋಡಿ, ಅವನಿಗೆ ದಕ್ಷಿಣೆ 10,000 ರೂಪಾಯಿ ಕೊಟ್ಟಿರ್ಬೋದು. ಕೊಟ್ಟು ಆ ಕಡೆ ಕಳಿಸಿದ ಮೇಲೆ ಅವನಷ್ಟು ಕೇಳಿದ ಅಂತ ಸಿಟ್ಟು, ಅದೊಂದು ಧನಪಿಶಾಚಿ ಅದು, ಅದನ್ನು ಕರೆದ ಈ ರೀತಿ ಅದೇ ಪುರೋಹಿತನಿಗೆ ತಾನು ಬೈದ ಅಂತ ಹೇಳಿದರೆ ಎಲ್ಲ ಪುಣ್ಯ ಕಳ್ಕೊಂಡ. ಅದರಿಂದಾಗಿ ಹೇಳ್ತಾರೆ, ಮನುಷ್ಯ ಏನು ಯಜ್ಞ ಮಾಡ್ತಾನೆ, ಏನು ದಾನ ಮಾಡ್ತಾನೆ, ಏನು ತಪಸ್ಸು ಮಾಡ್ತಾನೆ, ಇದರ ಹಿಂದೆ ನಮಗೆ ಪುಣ್ಯ ತಂದುಕೊಡುವುದು ಯಾವುದು ಅಂತ ಹೇಳಿದರೆ ಕೋಪ ಮಾಡದೇ ಇರುವಂಥದ್ದು. ಕೋಪ ಮಾಡಿದರೆ ಏನು ಪ್ರಯೋಜನ? ಕೆಲವರು ಈ ರೀತಿ ಮಾಡೋದುಂಟು, ವೃದ್ಧರಾದಂಥ ತಂದೆ ತಾಯಂದಿರನ್ನು ಸಾಕುವುದುಂಟು, ವಯಸ್ಸಾದ ಮೇಲೆ ತಂದೆ ತಾಯಂದಿರನ್ನು ಸಾಕುವುದುಂಟು. ಆದರೆ ಸಾಕುವುದೇನೋ ಸಾಕ್ತಾರೆ, ಹೊಟ್ಟೆಗೆ ಹಾಕ್ತಾರೆ, ಬಟ್ಟೆ ಕೊಡ್ತಾರೆ, ಮನೆಯಲ್ಲಿ ಇಟ್ಕೊಳ್ತಾರೆ, ಆದರೆ ಸಿಟ್ಟು. ಯಾಕಂದರೆ ಇವುಗಳೊಂದು ವೇಸ್ಟ್ ಮಾಡಿ ಅಂತ. ಅದಕ್ಕೇನು ಅಂದರೆ ಅವರೊಂದು ಕೇಳಿದರೆ ಒಂದು ಸರಿಯಾಗಿ ಮಾತಾಡೋದು ಇಲ್ಲ, ಹಾಂ ಹೌದು ಇದೆ ಹಾಗೆ ಅಂದರೆ ಒಂಥರ ಕೋಪ. ಅಲ್ಲ, ಈ ಕೋಪದಿಂದ ಮಾಡಿದರೂ ಕೂಡ ಏನು ಪ್ರಯೋಜನ ಇದೆ? ವ್ಯರ್ಥ ಅಲ್ವಾ? ಅದರಿಂದಾಗಿಯೇ ಇಲ್ಲಿ ಹೇಳ್ತಾ ಇದ್ದಾರೆ, ಕೋಪದಿಂದ ಏನು ಮಾಡಿದರೂ ಕೂಡ ವ್ಯರ್ಥ ಆಗಿಬಿಡ್ತದೆ ಮನುಷ್ಯನಿಗೆ. ಅದಕ್ಕಾಗಿಯೇ ನಾವು ಪುಣ್ಯವನ್ನು ಗಳಿಸಬೇಕು ಅಂದರೆ ಪುಣ್ಯ ಕಾರ್ಯ ಮಾಡುವುದು ಮುಖ್ಯ ಅಲ್ಲ, ಮಾಡಿದ ಪುಣ್ಯ ಉಳಿಬೇಕು ಅಂದರೆ ಕೋಪ ಮಾಡದೇ ಇರುವುದು ಮುಖ್ಯ ಅಂತ. ನಮ್ಮ ಎಲ್ಲ ಮಾಡಿದ ಪುಣ್ಯವನ್ನು ತೆಗಿಲಿಕ್ಕೆ ಕಾಯ್ತಾ ಇರುವುದು ಯಾವುದು ಅಂದರೆ ಕೋಪ ಅಂತ. ಯಾವ ಕಾರಣಕ್ಕೂ ಕೋಪ ಮಾಡಬಾರದು. ತಸ್ಮಾತ್ ಅಕ್ರೋಧನೇ ಯಜ್ಞ ತಪೋದಾನಂ ಮಹತ್ಫಲಂ. ಅದರಿಂದಾಗಿ ಯಾರು ಕೋಪ ಮಾಡುವುದಿಲ್ವೋ ಅವನಿಗೆ ಯಜ್ಞ, ದಾನ, ತಪಸ್ಸು ಮುಂತಾದವುಗಳ ಮಹಾಫಲ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ನಾವು ಯಾವುದೇ ಒಂದು ಕರ್ಮ ಮಾಡಬೇಕಾದರೂ ಕೂಡ ನಮ್ಮ ಪುಣ್ಯ ಬರದ ಹಾಗೆ ಮಾಡುವುದೇ ಕೋಪ. ಪೂಜೆ ಕೂತಿರ್ತೇವೆ ಅಂತ ತಿಳ್ಕೊಳ್ಳಿ, ಪೂಜೆ ಕೂತಿರ್ತೇವೆ, ಪೂಜೆ ಕೂತಾಗಲೂ ಕೂಡ ಹೆಂಡತಿ ಒಂಚೂರು ನೈವೇದ್ಯ ತರೋದು ಲೇಟ್ ಆಯಿತು ಅಂತ ಕೋಪ, ಕೋಪದಿಂದ ಹಾರಾಡ್ಲಿಕ್ಕೆ ಶುರು ಮಾಡ್ತಾನೆ, ಪುಣ್ಯ ಹೊರಟೋಯ್ತು. ಯಾಕೆ ಇದನ್ನು ಪುಣ್ಯ ಕಳ್ಕೊಳ್ತಾರೆ ಅಂದರೆ ಕಾನ್ಸಂಟ್ರೇಷನ್ ಹೊರಟೋಗುತ್ತೆ. ಮನುಷ್ಯ ಯಾವಾಗ ಕೋಪ ಮಾಡ್ತಾನೆ, ಕೋಪ ಮಾಡಿದಾಗ ಮನಸ್ಸು ವಿಕಾರ ಆಗ್ತದೆ, ಕಾನ್ಸಂಟ್ರೇಷನ್ ಹೊರಟೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ನೆಗೆಟಿವ್ ಥಾಟ್ಸ್ ಬರಲಿಕ್ಕೆ ಶುರುವಾಗುತ್ತೆ ಮನಸ್ಸಿನಲ್ಲಿ, ಅಂದರೆ ತಪ್ಪು ಕಲ್ಪನೆಗಳು, ಅಲ್ಲಿ ಹೋಯ್ತು, ಪುಣ್ಯ ಹೊರಟೋಯ್ತು. ಇದೆಲ್ಲ ಸೂಕ್ಷ್ಮವಾದ ವಿಷಯಗಳು. ನಮ್ಮ ಮಹಾಭಾರತ ಬರೀ ಪಾಂಡವರು ಕೌರವರ ಕಥೆ ಮಾತ್ರ ತಿಳಿಸ್ಲಿಕ್ಕೆ ಬಂದದ್ದಲ್ಲ, ಮತ್ತು ನಮ್ಮ ಜೀವನವನ್ನೇ ರಿಪೇರಿ ಮಾಡಲಿಕ್ಕೆ ಬಂದದ್ದು ನೋಡಿ. ಅದಕ್ಕೆ ಇಷ್ಟು ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತದೆ. ಕೋಪದಿಂದ ಮನುಷ್ಯ ಎಲ್ಲ ಕಳ್ಕೊಳ್ತಾನೆ. ನ ಪೂತೋ ನ ತಪಸ್ವೀ ಚ ನ ಯಜ್ವಾ ನ ಚ ಧರ್ಮಕೃತ್ ಕ್ರೋಧಸ್ಯ ಯೋ ವಶಂ ಗಚ್ಚೇತ್ ತಸ್ಯ ಲೋಕದ್ವಯಂ ನ ಚ. ಎಷ್ಟು ಶುಕ್ರಾಚಾರ್ಯರು ಹೇಳ್ತಾರೆ ಅಂದರೆ, ಯಾರು ಕೋಪ ಮಾಡ್ತಾನೆ ಅವನು ಮಡಿ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಅವನು ಮೈಲಿಗೆ ಅವನು ಮಡಿ ಅಲ್ಲ ಅವನು ಅಂತ. ಅದಕ್ಕಾಗಿ ನಾವು ಮಡಿಯಾಗಿರಬೇಕು ಅಂತ ಹೇಳಿದರೆ ಕೋಪ ಮಾಡದೇ ಇರಬೇಕು. ಕಡೆಯ ಪಕ್ಷ ಮಡಿಯಾಗಿರಬೇಕಾದ್ರೆ ಆದರೂ ಕೋಪ ಮಾಡಬಾರ್ದು ಮನುಷ್ಯ ಉಳಿದ ಸಮಯ. ಯಾಕಂದರೆ 24 ಗಂಟೆ ಆಗದೇ ಇದ್ದರೂ ಕೂಡ ನಾವು ಯಾವಾಗ ಇಲ್ಲ ನಾನು ಪೂಜೆ ಮಾಡಲಿಕ್ಕೋಸ್ಕರ ಮಡಿ ಮಾಡ್ಕೊಳ್ತಾ ಇದ್ದೇನೆ, ನಾನು ಯಜ್ಞ ಮಾಡಲಿಕ್ಕೋಸ್ಕರ ಮಡಿ ಮಾಡ್ಕೊಳ್ತಾ ಇದ್ದೇನೆ, ಶುದ್ಧವಾಗ್ತಾ ಇದ್ದೇನೆ ಅಂದರೆ ಶುದ್ಧಿಯಲ್ಲಿ ಮೊದಲ ಅಂಗ ಏನು ಅಂದರೆ ಕೋಪ ಮಾಡ್ಕೊಳ್ಳದೇ ಇರೋದು. ಆದರೆ ಏನು ಮಾಡ್ತೀರಿ, ನಮ್ಮ ಕೋಪ ಬರೋದೇ ಮಡಿಯಲ್ಲಿದ್ದಾಗ ಮನುಷ್ಯರಿಗೆ. ಇದೇ ನಮ್ಮ ಫಾಲ್ಟ್. ಯಾಕಂದರೆ ನಮ್ಮ ಪುಣ್ಯ ತೆಗಿಲಿಕ್ಕೆ ಕಲಿ ಬಂದು ಕೂತ್ಕೊಳ್ಳೋದು, ದುಷ್ಟಶಕ್ತಿಗಳು ಕೋಪದ ರೂಪದಲ್ಲಿ ಬಂದು ಕೂರ್ತವೆ. ಅದಕ್ಕೆ ನಪೂತೋ, ಯಾರು ಕೋಪದಿಂದ ಕೂಡ್ಕೊಂಡಿರ್ತಾನೋ ಅವನು ಯಾವತ್ತೂ ಶುದ್ಧ ಅಲ್ಲ. ಕೋಪ ಬಿಟ್ಟವನು ಮಾತ್ರ ಶುದ್ಧ. ನ ತಪಸ್ವಿ, ಯಾರು ಕೋಪವನ್ನು ಬಿಟ್ಟಿಲ್ಲ ಅವನು ತಪಸ್ವಿ ಅಲ್ಲ. ಯಾಕಂದರೆ ಕೋಪ ಬಿಡುವುದೇ ದೊಡ್ಡ ತಪಸ್ಸು, ಅದಕ್ಕಿಂತ ದೊಡ್ಡ ತಪಸ್ಸು ಏನಿದೆ? ಅದಕ್ಕೆ ಯಾರು ಕೋಪವನ್ನು ಬಿಟ್ಟಿಲ್ಲ ಅವನು ತಪಸ್ವಿ ಅಲ್ಲ. ಅಷ್ಟು ಮಾತ್ರ ಅಲ್ಲ, ಯಾರು ಕೋಪವನ್ನು ಬಿಟ್ಟಿಲ್ಲ ಅವನು ಯಜ್ಞ ಮಾಡಿದವನಲ್ಲ. ಯಾಕಂದರೆ ಇವರು ಮಾಡಿದ್ದನ್ನೆಲ್ಲ ತೆಗಿಲಿಕ್ಕೆ ಇದೊಂದು ಕೋಪ ಇದೆಯಲ್ವ, ಮಾಡಿದ ಪುಣ್ಯವನ್ನು ತೆಗಿಲಿಕ್ಕೆ ಇದೊಂದು ಕೋಪ ಇದೆ. ಅಷ್ಟು ಮಾತ್ರ ಅಲ್ಲ, ಯಾರೂ ಕೋಪವನ್ನು ಬಿಟ್ಟಿಲ್ಲ ಅವನು ಧಾರ್ಮಿಕನೇ ಅಲ್ಲ ಅಂತ ಹೇಳ್ತಾರೆ ಶುಕ್ರಾಚಾರ್ಯರು. ಅದರಿಂದಾಗಿ ಯಾವತ್ತೂ ಕ್ರೋಧದ ವಶ ಆಗಬಾರದು. ಕೋಪದ ಕೈಯಲ್ಲಿ ನಮ್ಮನ್ನು ನಾವು ಕೊಟ್ಟು ಕೂತ್ಕೊಳ್ಬಾರ್ದು. ಕೋಪವನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು. ಆಗ ಮಾತ್ರ ಮನುಷ್ಯ ಉದ್ಧಾರ ಆಗ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ಇದಿಷ್ಟು ಪಾಪ ಪುಣ್ಯಕ್ಕೆ ಸಂಬಂಧಪಟ್ಟಾಗ ಹೇಳಿದರು, ಪರಲೋಕಕ್ಕೆ ಸಂಬಂಧಪಟ್ಟಾಗ ಹೇಳಿದರು. ಇಹಲೋಕದಲ್ಲಿ, ಈ ಲೋಕದಲ್ಲಿ ಏನೇನಾಗತ್ತೆ, ಒಬ್ಬ ವ್ಯಕ್ತಿಗೆ ಯಾರು ಕೋಪ ಮಾಡ್ತಾನೆ ಅವನ ಕಥೆ ಹೇಗಿರುತ್ತೆ ಅದನ್ನು ಹೇಳ್ತಾರೆ ಶುಕ್ರಾಚಾರ್ಯರು. ಪುತ್ರ ಭೃತ್ಯ ಸುಹೃನ್ ಮಿತ್ರ ಭಾರ್ಯ ಧರ್ಮಶ್ಚ ಸತ್ಯತ ತಸ್ಯೈತಾನ್ಯಪಹ ಯಾಸ್ಯಂತಿ ಕ್ರೋಧಶೀಲಸ್ಯ ನಿಶ್ಚಿತಂ. ಯಾರು ಕ್ರೋಧಶೀಲನಾಗಿದ್ದಾನೆ, ಕ್ರೋಧಶೀಲ ಅಂತೇಳಿದರೆ ಯಾವಾಗಲೂ ಒಂದು ಸಲ ಕೋಪ ಬರ್ತದೆ ಅಂದರೆ ಅದೇನು ದೊಡ್ಡದಲ್ಲ. ಯಾವಾಗಲೂ ಒಂದು ಸಲ ಕೋಪ ಬರ್ತದೆ, ಏನೋ ಒಂದು ವಿಷಯ ಕೋಪ ಬರ್ತದೆ. ಕೆಲವ್ರಿಗೆ ಹಾಗಲ್ಲ, ಬೆಳಗ್ಗೆ ಎದ್ದು ಕೂಡಲೇ ಸಿಟ್ಟೆ, ಸಿಟ್ಟಿನಿಂದಲೇ ಇವರು ದಿನ ಶುರು, ಸಿಟ್ಟಿನಿಂದಲೇ ಮುಗಿಯೋದು, ಹಾರಾಡ್ತಾನೆ ಇರೋದು. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಹಾಗೆ, ಇದು ಹಾಗೆ, ಅವ್ರು ಹಾಗೆ, ಇವ್ರು ಹಾಗೆ, ಈ ರೀತಿ ಬೈತಾನೆ ಇರೋದು, ಸಿಟ್ಟು ಮಾಡ್ಕೊಳ್ತಾನೆ ಇರೋದು, ಅದೇ ರೀತಿ ಇರುವಂಥ ಇದು ಕ್ರೋಧಶೀಲತೆ. ಅಂದರೆ ಕೋಪವೇ ಇವರ ಜೀವನ ಆಗೋಗ್ಬಿಟ್ಟಿದೆ. ಅಂಥ ವ್ಯಕ್ತಿಗಳೇನಿದ್ದಾರೆ ಇವರು, ಅವರು ಇವರಲ್ಲ, ಹೆಂಡತಿ ಮಕ್ಕಳಿಗೆ ಬೇಡ ಅಂತ ಹೇಳ್ತಾರೆ. ಯಾರು ಕೋಪಿಷ್ಠರಿದ್ದಾರೆ ಅವರನ್ನು ಯಾವ ಹೆಂಡತಿ ಬಯಸ್ತಾಳೆ, ಯಾವ ಮಕ್ಕಳು ಬಯಸ್ತಾರೆ. ಮನೆಯಲ್ಲಿ ತಿರಸ್ಕೃತರಾಗ್ತಾರೆ ಇವರು, ಮನೆಯಲ್ಲಿ ಇವರಿಗೆ ಬೆಲೆ ಕೊಡಲ್ಲ. ಎದರಲ್ಲಿ ಸುಮ್ಮನೆ ಕೂತರು ಕೂಡ ನೋಡಿ ಆ ಕಡೆ ಅಂಥ ವ್ಯಕ್ತಿ ಹೊರಗೋದ ಅಂದರೆ ಅಬ್ಬಾ ಬರುವ ತನಕ ಒಂದು ನೆಮ್ಮದಿ ನೋಡಿ, ಅಲ್ಲರ ಅಷ್ಟರ ಮಟ್ಟಿಗೆ ಆ ವ್ಯಕ್ತಿ ಬರುವ ತನಕ ನೆಮ್ಮದಿ. ಯಾಕಂತ ಹೇಳಿದ್ರೆ ಅಯ್ಯೋ ಅದೊಂದು ಏನು ಕೋಪ ಮಾರ್ರೆ, ಆ ಕಡೆ ಹೋಗಿ ಇನ್ನು ಬರುವ ತನಕ ಆದರೂ ನಾವು ಸ್ವಲ್ಪ ನೆಮ್ಮದಿಯಿಂದ ಇರೋಣ, ಖುಷಿಯಿಂದ ಇರೋಣ. ಮಕ್ಕಳು, ಹೆಂಡತಿ ಮುಂತಾದವರೆಲ್ಲ, ಬಂಧುಗಳು ಕೂಡ ಅಷ್ಟೇ. ಯಾರು ಕೋಪಿಷ್ಟ ವ್ಯಕ್ತಿ ಇದ್ದಾನೆ ಆ ಕೋಪಿಷ್ಟ ವ್ಯಕ್ತಿ ಹತ್ರ ಬರುವುದಿಲ್ಲ. ಈ ರೀತಿ ಪುತ್ರ ಭೃತ್ರ ಸುಹೃನ್ ಮಿತ್ರ ಭಾರ್ಯ, ನಮ್ಮ ಇಷ್ಟರು, ಆಪ್ತರು, ಬಂಧುಗಳು, ಮಕ್ಕಳು ಎಲ್ಲರೂ ಕೂಡ ಯಾರು ಕೋಪಿಷ್ಠನಾದ ವ್ಯಕ್ತಿ ಇದ್ದಾನೆ ಅವನನ್ನು ಇಷ್ಟಪಡುವುದಿಲ್ಲ ಅಂತ ಹೇಳ್ತಾರೆ.
ಅಷ್ಟು ಮಾತ್ರ ಅಲ್ಲ, ಸತ್ಯವೂ ಕೂಡ ಯಾರು ಕೋಪಿಷ್ಠನಾಗಿದ್ದಾನೆ ಅವನನ್ನು ಇಷ್ಟಪಡೋದಿಲ್ವಂತೆ, ಧರ್ಮವೂ ಇಷ್ಟಪಡೋದಿಲ್ವಂತೆ. ಯಾಕಂದರೆ ಅವನು ಸತ್ಯ ಮಾರ್ಗದಲ್ಲಿ ಸಾಗಲಿಕ್ಕಾಗೋಲ್ಲ, ಧರ್ಮ ಮಾರ್ಗದಲ್ಲಿ ಸಾಗಲಿಕ್ಕಾಗೋಲ್ಲ. ಅದರಿಂದಾಗಿಯೇ ಯಾವುದೇ ಕಾರಣಕ್ಕೂ ಕೋಪವನ್ನು ಮಾಡಬೇಡಿ. ಕೋಪ ಮಾಡುವುದರಿಂದಾಗಿ ಇಲ್ಲಿಯೂ ನಾವು ಎಲ್ಲರಿಂದಲೂ ತಿರಸ್ಕೃತರಾಗ್ತೇವೆ. ಅಷ್ಟು ಮಾತ್ರ ಅಲ್ಲ, ಮೇಲೆಯಂತನೂ ಕೂಡ ಪುಣ್ಯವೇ ಇಲ್ಲದವರಾಗಿ ಹೋಗ್ತೇವೆ. ಯತ್ಕುಮಾರ ಕುಮಾರ್ಯಶ್ಚ ವೈರಂ ಕುರ್ಯುಸ್ತ್ರಿಯೋಪಿ ವಾ ನ ತತ್ಪ್ರಾಜ್ಞೋನು ಕುರ್ವೀತ ವಿದ್ವಾಂ ತಸ್ಯ ಬಲಾಬಲಂ. ಬಹಳ ಚೆನ್ನಾಗಿ ಶುಕ್ರಾಚಾರ್ಯರು ಹೇಳ್ತಾರೆ. ನಿಜವಾಗ್ಲೂ ಈ ಕೋಪ ಮಾಡೋದು ಯಾರು ಗೊತ್ತುಂಟ? ನಿಜವಾಗಿ ನಮಗೇನಂದರೆ ಕೋಪ ಮಾಡೋದೇ ದೊಡ್ಡತನ ಅಂತ ಇವತ್ತು ತಿಳ್ಕೊಂಡು ಕೂತಿರ್ತೇವೆ. ಅದಕ್ಕೋಸ್ಕರ ಇವತ್ತೇನೆಂದರೆ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋದಷ್ಟು ಕೋಪ ಹೆಚ್ಚು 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 ಬರುವುದುಂಟು. ಯಾಕಂದರೆ ನಮಗೆ ಮರ್ಯಾದೆ ಕೊಡಲಿಲ್ಲ ಹಾಗೆ ಅಂತ. ಆದರೆ ಶುಕ್ರಾಚಾರ್ಯ ನೆಟ್ಟು ಹೇಳ್ತಾರೆ ಅಂದರೆ ಬುದ್ಧಿ ಇಲ್ದಿದ್ದವ್ರು ಮಾಡೋದು ಕೋಪ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಕೋಪ ಮಾಡೋದು ಯಾರು ಅಂದರೆ ಸಣ್ಣ ಮಕ್ಕಳು. ಕೋಪ ಹೋಗಿ ನಾನು ನಿನ್ನ ಹತ್ರ ಮಾತಾಡೋಲ್ಲ, ಮಕ್ಕಳು ಮಾತಾಡ್ಕೊಳ್ಳೋದು, ಇವೆಲ್ಲ ಮಕ್ಕಳು ಮಾಡೋದು. ಕುಮಾರಶ್ಚ ಕುಮಾರಿ ಅಷ್ಟೇ. ಈ ಮಕ್ಕಳು ಆಟ ಆಡ್ಕೊಳ್ತವೆ. ಆಟ ಆಡ್ಕೊಳ್ಬೇಕಾದ್ರೆ ಏನೋ ಗಲಾಟೆ ಆಯಿತು, ಹೋಗು ನಾನೇನಾದರೂ ಟೂ ಬಿಟ್ಟಿದ್ದೆ ನಿನ್ನ ಹತ್ರ ಮಾತಾಡೋದಿಲ್ಲ ಅಂತೇಳಿ ಹೊಡ್ತಾ ಹೋಗೋಳು. ದೊಡ್ಡವರು ಕೂಡ ಈಗ ಮಾತು ಬಿಟ್ಕೊಂಡು ಕೂತ್ರೆ ಕೋಪ, ನಾನು ನಿನ್ನ ಕೋಪ ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಗೆ ಸರಿ ಆಯ್ತಲ್ವ. ಈ ರೀತಿ ನಿಜವಾಗ್ಲೂ ಮಕ್ಕಳು ಆ ರೀತಿ ಕೋಪ ಮಾಡ್ಕೊಳ್ಳೋದುಂಟು, ಅಥವಾ ಸ್ತ್ರೀಯರು ಈ ರೀತಿ ಕೋಪ ಮಾಡ್ಕೊಳ್ಳೋದುಂಟು. ಸ್ತ್ರೀಯರು ಕೂಡ ಈ ರೀತಿ ಒಂದು ಗಲಾಟೆ ಮಾಡ್ಕೊಂಡಿಲ್ಲ, ನಾನು ಮಾತಾಡೋಲ್ಲ, ಈ ರೀತಿ ಕೂರೋದುಂಟು. ಆದರೆ ತಿಳಿದವರು ಈ ರೀತಿ ಮಾಡೋದಾ? ಯಾರು ತಿಳಿದವರು ಅಂತಿದ್ದಾರೆ ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡಬಾರ್ದು. ಯಾಕಂದರೆ ಕೋಪದ ಬಲಾಬಲವನ್ನು ತಿಳ್ಕೊಂಡು, ಅಂದರೆ ಕೋಪ ಅನ್ನುವಂಥದ್ದು ನಮ್ಮ ಪುಣ್ಯವನ್ನು ಕಳೆಯುವುದರಲ್ಲಿ ಎಷ್ಟು ಬಲಿಷ್ಠವಾಗಿದೆ, ಮತ್ತು ನಮ್ಮನ್ನು ಇದು ಎಷ್ಟು ನಮ್ಮನ್ನು ದುರ್ಬಲವನ್ನಾಗಿ ಮಾಡ್ತದೆ, ಬಲಹೀನವನ್ನಾಗಿ ಮಾಡ್ತದೆ, ನಮ್ಮಲ್ಲಿರುವ ಬಲವನ್ನು ತೆಗೀತದೆ, ಇದನ್ನು ತಿಳ್ಕೊಂಡು ಒಬ್ಬ ವ್ಯಕ್ತಿ ಯಾವುದೇ ಕಾರಣಕ್ಕೂ ಕೋಪ ಮಾಡಬಾರದು.